ಎಲ್ ಕೇಳಿದ್ರು ಕೂಡ ಆರ್ ಸಿ ಬಿ ದೇ ಹವಾ ಸೊ ಆರ್ ಸಿ ಬಿ ಬೆಂಗಳೂರು ತಂಡ ಅಬ್ಸಿ ಬೊಬ್ಬಿರಿಯೋದಕ್ಕೆ ಒಬ್ಬ ಕನ್ನಡತಿ ಕೂಡ ಕಾರಣ ಆಗಿದ್ದಾರೆ ಅದೇ ಶ್ರೇಯಾಂಕ ಪಾಟೀಲ್ ಹಾಗಾದ್ರೆ ಈ ಶ್ರೇಯಾಂಕ ಪಾಟೀಲ್ ಯಾರು ಈ ಸಾಧಕಿಯ ಜೀವನ ಬದಲಾಗಿದ್ದು ಹೇಗೆ ಮುಂಚೆ ಏನ್ ಮಾಡ್ಕೊಂಡಿದ್ರು ಈಕೆಯ ತಂದೆ ತಾಯಿ ಯಾರು ಕರ್ನಾಟಕದವರಾಗಿದ್ರೆ ಮೂಲತಃ ಎಲ್ಲಿಯವರು ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ಕೊಡ್ತೀವಿ ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೇನೆ ಕೊನೆ ತನಕ ವಿಡಿಯೋವನ್ನ ತಪ್ಪದೆ ನೋಡಿ ವೀಕ್ಷಕರೇ ಈಗ ಕ್ರಿಕೆಟ್ ಲೋಕದಲ್ಲಿ ಎಲ್ ನೋಡಿದ್ರು ಕೂಡ ಆರ್ ಸಿ ಬಿ ಆರ್ ಸಿ ಬಿ ಆರ್ ಸಿ ಬಿ ಪದಾನೇ ಕೇಳಿ ಬರ್ತಾ ಇದೆ ಈಗ ತಂಡದ ಆಟಕ್ಕೆ ಕೋಟಿ ಕೋಟಿ ಅಭಿಮಾನಿಗಳು ಈಗ ಫೀದಾ ಆಗಿದ್ದಾರೆ ಈ ರೀತಿ ಬೆಂಗಳೂರು ತಂಡ ಅಬ್ಬರಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನ ವಿಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಕಪ್ನ ಗೆದ್ದು ಇತಿಹಾಸವನ್ನ ನಿರ್ಮಿಸೋದಕ್ಕೆ ಒಬ್ಬ ಕನ್ನಡತಿ ಕಾರಣ ಆಗಿದ್ದಾರೆ ಆ ಕನ್ನಡತಿ ಹೆಸರು ಶ್ರೇಯಾಂಕ ಪಾಟೀಲ್ ಹೀಗಾಗಿ ಶ್ರೇಯಾಂಕ ಪಾಟೀಲ್ ಈಗ ಹೊಸ ನ್ಯಾಷನಲ್ ಕ್ರಶ್ ಆಗಿದ್ದಾರೆ ಪುಟ್ಟಿ ಅಂತಾನೇ ಫೇಮಸ್ ಆಗಿದ್ದಾರೆ ಹಾಗಾದ್ರೆ ಇವರು ಯಾರ ಮಗಳು ಮೂಲತಃ ಎಲ್ಲಿಯವರು ಇದೆಲ್ಲದರ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ ಆರ್ ಸಿ ಬಿ ಬೆಂಗಳೂರು ತಂಡ ಕಪ್ ಗೆಲ್ಲುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದು ಇದೇ ಶ್ರೇಯಾಂಕ ಪಾಟೀಲ್ ಸೊ ಶ್ರೇಯಾಂಕ ಪಾಟೀಲ್ ಒಟ್ಟು ಮೂರು ಪಾಯಿಂಟ್ ಮೂರು ಓವರ್ ನಲ್ಲಿ ಹನ್ನೆರಡು ರನ್ ಅನ್ನ ನೀಡಿ ನಾಲ್ಕು ವಿಕೆಟ್ ಅನ್ನ ಕಬಳಿಸಿ ದೆಹಲಿ ಕ್ಯಾಪಿಟಲ್ಸ್ ತಂಡದ ಎಡೆ ಮುರಿಯನ್ನ ಕಟ್ಟಿದ್ದಾರೆ ನಮ್ಮ ಹದಿನಾರು ವರ್ಷದ ಕನಸನ್ನ ಇವರು ನನಸು ಮಾಡಿದ್ದಾರೆ ಈ ಮೂಲಕ ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ ಹಾಗಾದ್ರೆ ಶ್ರೇಯಾಂಕ ಪಾಟೀಲ್ ಯಾರು ಶ್ರೇಯಾಂಕ ಪಾಟೀಲ್ ಹುಟ್ಟಿದ್ದು ಎಲ್ಲಿ ಶ್ರೇಯಾಂಕ ಪಾಟೀಲ್ ಅವರ ತಂದೆ ಏನ್ ಮಾಡ್ತಾ ಇದ್ದಾರೆ ಇದೆಲ್ಲದರ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ ಶ್ರೇಯಾಂಕ ಪಾಟೀಲ್ ಹುಟ್ಟಿ ಬೆಳೆದದ್ದು ನಮ್ಮ ಬೆಂಗಳೂರಿನಲ್ಲಿ ಶ್ರೇಯಾಂಕಾ ಪಾಟೀಲ್ ಮಾತು ಕೂಡ ಬೆಂಗಳೂರಿನ ರೀತಿಯಲ್ಲೇ ಇದೆ ಹೀಗೆ ನಮ್ಮ ಬೆಂಗಳೂರು ಬೆಳಗ್ಗೆ ಶ್ರೇಯಾಂಕಾ ಬಾಲ್ಯದಲ್ಲಿ ಕ್ರಿಕೆಟ್ ಆಟಗಾರ್ತಿ ಆಗ್ತೀನಿ ಅಂತ ಅಂದುಕೊಂಡೇ ಇರ್ಲಿಲ್ವಂತೆ ಆದ್ರೆ ಶ್ರೇಯಾಂಕಾ ಅವರ ತಂದೆ ರಾಜೇಶ್ ಪಾಟೀಲ್ ಅವರು ಅವರು ಕೂಡ ಕ್ರಿಕೆಟ್ ಆಟಗಾರರಾಗಿದ್ರು ಈ ಕಾರಣಕ್ಕೆ ರಾಜೇಶ್ ಪಾಟೀಲ್ ಅವರು ಮಗಳಿಗೂ ಕೂಡ ಬೆಂಬಲವನ್ನ ನೀಡಿ ಅವರು ಕ್ರಿಕೆಟ್ನಲ್ಲಿ ಸಾಧನೆ ಮಾಡೋದಕ್ಕೆ ಎಲ್ಲಾ ರೀತಿಯ ಸಹಾಯವನ್ನ ಮಾಡಿದ್ರಂತೆ ಅಂದ್ರೆ ಕಂಪ್ಲೀಟ್ ಸಪೋರ್ಟ್ ಇದ್ದಿದ್ದೇ ಈಕೆಗೆ ತಂದೆಯದ್ದು ಹಾಗಾದ್ರೆ ಈಗ ಶ್ರೇಯಾಂಕ ಅವರ ತಂದೆ ಏನ್ ಕೆಲಸ ಮಾಡ್ತಾ ಇದ್ದಾರೆ ಈಗಿರುವಂತಹ ಮಾಹಿತಿ ಪ್ರಕಾರ ಶ್ರೇಯಾಂಕ ಪಾಟೀಲ್ ಅವರ ತಂದೆ ಕೂಡ ಕ್ರಿಕೆಟ್ ಆಟಗಾರ ಆಗಿದ್ರಂತೆ ಸೊ ಈ ಕಾರಣಕ್ಕೆ ತಮ್ಮ ಮನೆಯಲ್ಲಿ ಈಗ ಇಬ್ಬರು ಕ್ರಿಕೆಟಿಗರನ್ನ ಶ್ರೇಯಾಂಕ ಅವರ ತಂದೆ ಶ್ರೇಯಾಂಕಾ ಪಾಟೀಲ್ ಅವರ ಜೊತೆ ಶ್ರೇಯಾಂಕರ ತಮ್ಮ ಕೂಡ ಕ್ರಿಕೆಟ್ ಪ್ಲೇಯರ್ ಆಗಿದ್ದಾರೆ ಸೊ ಇಬ್ರು ಕೂಡ ಈಗ ಕ್ರಿಕೆಟರ್ಸ್ ಆಗಿದ್ದಾರೆ ಶ್ರೇಯಾಂಕಾ ತಮ್ಮ ಈಗ ಪಾಂಡಿಚರಿಗೋಸ್ಕರ ಆಟ ಆಡ್ತಾ ಇದ್ದಾರೆ ಪಾಂಡಿಚರಿ ತಂಡಕ್ಕೋಸ್ಕರ ಆಟ ಆಡ್ತಾ ಇದ್ದಾರೆ ಸೊ ಇನ್ನು ಶ್ರೇಯಾಂಕ ಅವರ ತಂದೆ ಸ್ವಂತ ಉದ್ಯೋಗವನ್ನ ನಡೆಸ್ತಾ ಇದ್ದಾರೆ ಸೊ ಇವರ ಕಡೆಯಿಂದ ಮಗಳಿಗೆ ಸಂಪೂರ್ಣ ಸಪೋರ್ಟ್ ಯಾವತ್ತಿಗೂ ಕೂಡ ಇರುತ್ತೆ ಸೊ ಶ್ರೇಯಾಂಕ ಪಾಟೀಲ್ ಅವರ ಹೆಸರು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಭರ್ಜರಿಯಾಗಿ ಸದ್ದು ಮಾಡ್ತಾ ಇದ್ದಾರೆ ಶ್ರೇಯಾಂಕ ಪಾಟೀಲ್ ಕ್ರಿಕೆಟ್ ವಿಡಿಯೋಗಳನ್ನ ಅಭಿಮಾನಿಗಳು ಶೇರ್ ಮಾಡ್ತಾ ಇದ್ದಾರೆ ಆಕೆಗೆ ಒಂದಷ್ಟು ಡ್ಯಾನ್ಸ್ ವಿಡಿಯೋಗಳಾಗಿರ್ಬೋದು ಆಕೆದು ಅಥವಾ ಫೋಟೋಸ್ ಹೀಗೆ ಪುಟ್ಟಿ ಅಂತಾನೆ ಈಗ ಈಕೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿದ್ದಾರೆ ಹಾಗೆ ಶ್ರೇಯಾಂಕ ಆಟಕ್ಕೂ ಕೂಡ ಫ್ಯಾನ್ಸ್ ಈಗ ಫಿದ ಆಗಿದ್ದಾರೆ ಸಾಕಷ್ಟು ಫಾಲೋವರ್ಸ್ ಗಳು ಕೂಡ ಈಗ ಹೆಚ್ಚಾಗಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಶ್ರೇಯಾಂಕ ಅವರ ಹವ ಜೋರಾಗಿದೆ ಅದರಲ್ಲೂ ಕೂಡ ಆರ್ ಸಿ ಬಿ ಮೊದಲ ಬಾರಿಗೆ ಕಪ್ ಅನ್ನ ಗೆದ್ದ ನಂತರ ಶ್ರೇಯಾಂಕ ಹವ ಮತ್ತಷ್ಟು ಜೋರಾಗಿದೆ ಅಲ್ಲದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಮೆನ್ಸ್ ಪ್ರೀಮಿಯರ್ ನಲ್ಲಿ ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದು ಒಂದೇ ಬಾರಿ ಭಾರತ ತಂಡಕ್ಕೆ ವಿಶ್ವಕಪ್ ಅನ್ನ ಗೆಲ್ಲ ಕೊಡುವಂತಹ ಗುರಿ ಈಕೆಯದ್ದಂತೆ ಸೊ ಆರ್ ಸಿ ಬಿ ಬೌಲಿಂಗ್ ಹೇಗಿತ್ತು ಅಂತ ಅಂದ್ರೆ ದೆಹಲಿ ತಂಡಕ್ಕೆ ಗೆಲುವು ಸಾಧಿಸುವಂತಹ ಆಸೆ ಮೂಡಲೇ ಇಲ್ಲ ಬಿಡಿ ಶ್ರೇಯಾಂಕ ಪಾಟೀಲ್ ಮೂರು ಪಾಯಿಂಟ್ ಮೂರು ಓವರ್ಗಳಲ್ಲಿ ಹನ್ನೆರಡು ರನ್ ಅನ್ನ ನೀಡಿ ನಾಲ್ಕು ವಿಕೆಟ್ ಅನ್ನ ಕಬಳಿಸಿದ್ರೆ ಸೋಫಾಮ್ ನಾಲ್ಕು ಓವರ್ ಗಳಲ್ಲಿ ಇಪ್ಪತ್ತು ರನ್ ಅನ್ನ ನೀಡಿ ಪ್ರಮುಖ ಮೂರು ವಿಕೆಟ್ ಅನ್ನ ಪಡೆದು ಮಿಂಚುತ್ತಾರೆ ಸೊ ಇನ್ನು ಆಶಾ ಶೋಭಾನ ನೋಡಿದ್ರೆ ಮೂರು ಓವರ್ಗಳಲ್ಲಿ ಕೇವಲ ಹದಿನಾಲ್ಕು ರನ್ ಅನ್ನ ನೀಡಿ ಎರಡು ವಿಕೆಟ್ ಅನ್ನ ಪಡಿತಾರೆ ಈ ಮೂಲಕ ದೆಹಲಿ ತಂಡವನ್ನ ನೂರ ಹದಿಮೂರು ರನ್ಗೆ ಆಲ್ಔಟ್ ಮಾಡುತ್ತೆ ಆರ್ಸಿಬಿ ತಂಡ ಈ ಗುರಿಯನ್ನ ಬೆನ್ನತ್ತಿದ ಆರ್ಸಿಬಿ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸುಲಭವಾಗಿ ಗುರಿ ತಲುಪಿತ್ತು ಹಾಗೆ ಬರ್ಜರಿ ಎಂಟು ವಿಕೆಟ್ ಅಂತರದ ಗೆಲುವನ್ನ ಕಂಡು ಕೊನೆಗೆ ಕಪ್ ಮನೆಗೆ ತಂದಿದೆ ಹಾಗಾಗಿ ಲಾಸ್ಟ್ ಓವರ್ ಅಲ್ಲಿ ಕೂಡ ಎಲ್ಲರಿಗೂ ಕೂಡ ಒಂದು ಓರ್ ಹೊಡೆದ್ರೆ ಸಾಕು ಅನ್ನುವಂತ ನಿರೀಕ್ಷೆ ಇರುತ್ತೆ ಅದೇ ರೀತಿ ಕೂಡ ಆಗುತ್ತೆ ಸಿ ಬಿ ಅನ್ನೋ ಪದ ಈಗ ಬೆರೆತು ಹೋಗಿದೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಕನ್ನಡಿಗರು ಪ್ರತಿ ಹಂತದಲ್ಲೂ ಕೂಡ ತುಂಬಾನೇ ಪ್ರೀತಿ ಮಾಡ್ತಾರೆ ಸಪೋರ್ಟ್ ಮಾಡ್ತಾರೆ ಸೋಲು ಹಾಗೂ ಗೆಲುವಿನ ಸಮಯದಲ್ಲಿ ಆರ್ ಸಿ ಬಿ ಪರ ಇವರು ಗಟ್ಟಿಯಾಗಿ ನಿಂತಿದ್ದಾರೆ ಹೀಗಿದ್ದಾಗ ವಿಮೆನ್ಸ್ ಪ್ರೀಮಿಯರ್ ಲೀಗ್ ಅಂದ್ರೆ ಭರ್ಜರಿ ಹವಾನ ಎಬ್ಬಿಸಿದೆ ಸೊ ಮೊಟ್ಟ ಮೊದಲ ಬಾರಿಗೆ ಆರ್ ಸಿ ಬಿ ತಂಡಕ್ಕೆ ಕಪ್ ಅನ್ನ ಗೆಲ್ಲಿಸಿಕೊಟ್ಟಿದ್ದಾರೆ ನಮ್ಮ ಮಹಿಳಾ ತಂಡದ ಆಟಗಾರ್ತಿಯರು ಅದರಲ್ಲೂ ಕೂಡ ನಮ್ಮ ಕನ್ನಡದ ಶ್ರೇಯಾಂಕ ಹವ ಹೇಗಿದೆ ಅಂತ ಅಂದ್ರೆ ಈಗ ಇಡೀ ಜಗತ್ತೇ ಶ್ರೇಯಾಂಕ ಅವರ ಬೌಲಿಂಗ್ ಬಗ್ಗೆ ಮಾತನಾಡ್ತಾ ಇದೆ ಕೊಂಡಾಡ್ತಾ ಇದೆ ಹಾಗೆ ಆರ್ ಸಿಬಿಯ ಅಭಿಮಾನಿಗಳು ಶ್ರೇಯಾಂಕ ಪಾಟೀಲ್ ಅವರ ಆಟಕ್ಕೆ ಫುಲ್ ಫಿದಾ ಆಗಿದ್ದಾರೆ ಸೊ ಮುಂದಿನ ದಿನಗಳಲ್ಲಿ ಇನ್ನೊಂದು ಒಂದಷ್ಟು ಕಪ್ಪನ ಗೆಲ್ಲಿಸಿ ಕೊಡಿ ಅನ್ನುವಂಥದ್ದು ಕೂಡ ಇದ್ದಾರೆ ನಮ್ಮ ಸಪೋರ್ಟ್ ಯಾವತ್ತಿಗೂ ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಕನ್ನಡತಿ ಹವ ಈಗ ಜೋರಾಗಿದೆ ಸ್ನೇಹಿತರೆ ಸೊ ನಿಮ್ಗೆ ಅನ್ಸುತ್ತೆ ಈ ಬಾರಿ ವಿಮೆನ್ಸ್ ಪ್ರೀಮಿಯರ್ ಲೀಗ್ನ ವಿನ್ ಮಾಡಿಕೊಟ್ರು ಮುಂದೆ ಆರ್ ಸಿ ಬಿ ಈ ಬಾರಿಯ ಒಂದು ಕಪ್ ಅನ್ನ ಗೆಲ್ಲಿಸಿ ಕೊಡ್ತಾ ಸೊ ಹದಿನಾರು ವರ್ಷಗಳ ಕನಸನ್ನ ನನಸು ಮಾಡ್ತಾರ ಹುಡುಗರು ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ